ಈ ಟಾರ್ಚರ್ ಬದುಕೋಕಿನ್ನ ಓದದೇ ಇದ್ರೇನೆ ಬಿಡು ಚೆನ್ನಾಗಿರ್ತಿದ್ಲು, ಗಂಡನ ಜೊತೆ ಮಾಡ್ಕೊಂಡಿರೋ ಗಂಡಗಳು ಬೈಯೋದು ಅಂತ ಬಿಟ್ಟು ಬಿಡು ಕೆಲಸನ, ಇಲ್ಲ ಮನೆಗಿರು ಅಂತ. ಆ ತಂದೆ ತಾಯಿ ಕಷ್ಟಪಟ್ಟು ಹೆಣ್ಮಕ್ಳು ಓದಿಸ್ಬೇಕು ಅಂತ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ ಅಂತ ಓದಿಸ್ತಾರೆ. ಆದರೆ ಈ ಥರ ಹಿಂಸೆ ಕೊಟ್ಟು ಈ ಥರ ಗಂಡನ ಹತ್ರ ನೆಮ್ಮದಿರಲ್ಲ. ನಾವು ಈ ಮುಷ್ಕರ ಹಮ್ಮಿಕೊಳ್ಳೋಕ್ಕೆ ಕಾರಣ ಏನಂದರೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಈಡೇರಿಲ್ಲ. ಆ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ನಾವು ಈ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ನಾವು ಸುಮಾರು ಇಲಾಖೆಯಲ್ಲಿ ಎನ್ ಎಚ್ ಎಮ್ ಅಡಿಯಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀವಿ. ನಮ್ಮಲ್ಲಿ ಕೆಲಸ ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲ. ಮೂರು ಸಾವಿರ ಆರು ಸಾವಿರ ರೂಪಾಯಿಂದ ಬಂದವರು ನಾವು ಈ ಕೆಲಸಕ್ಕೆ. ಇಲ್ಲಿವರೆಗೂ ನಮ್ಮ ಸರ್ವೀಸ್ ಹದಿನೆಂಟು ಇಪ್ಪತ್ತು ಸಾವಿರ ಸರ್ವೀಸ್ ಆದರೂ ನಮ್ಮ ಸ್ಯಾಲ್ರಿ ಹದಿನೈದು ಹದಿನಾರು ಸಾವಿರ ದಾಟಿಲ್ಲ. ನಮ್ಮದೇ ಗುತ್ತಿಗೆ, ನಮ್ಮದೇ Karnataka ರಾಜ್ಯದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಗುತ್ತಿಗೆ ಶುಶ್ರೂಷಾಧಿಕಾರಿಗಳು ಕೆಲಸ ಮಾಡ್ತಾರೆ. ಅವರಿಗೆ ಏನು ರೆಗ್ಯುಲರ್ಸ್ಗೆ ಬೇಸಿಕ್ ಕೊಡ್ತಾರೆ, ಅದರಲ್ಲಿ ನೂರು ರೂಪಾಯಿ ಕಮ್ಮಿ ಮಾಡಿ ಮೂಲ ವೇತನ ಕೊಡ್ತಿದ್ದಾರೆ. ಸೇವೆ ಒಂದೇ, ಎನ್ ಎಚ್ ಎಮ್ ಸ್ಕೀಮ್ ಆಗ್ಬೋದು, ಮತ್ತೊಂದು ಸ್ಕೀಮ್ ಆಗ್ಬೋದು, ಸ್ಟೇಟ್ ಸ್ಕೀಮ್ ಆಗ್ಬೋದು, ಯಾವಾದರೂ ಒಂದು, ನಮ್ಮ ಕೆಲಸ ಒಂದೇ, ನಮ್ಮ ಎಜುಕೇಷನು ಒಂದೇ. ಹಂಗಾಗಿದ್ದಾಗ ಯಾಕೆ ಈ ಭೇದ ಭಾವ? ನಮ್ಮ ಸೇವೆಗೆ ಸರಿಯಾದ ಮೌಲ್ಯ ಕಡಿ ಕಟ್ಟಿ ನಮ್ಮ ಘನ ನಮ್ಮ ವೃತ್ತಿ ಘನತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ. ಸೇವೆಯಲ್ಲಿ ಸಮಾನತೆ, ಓಟಿನ ಹಕ್ಕಿನಲ್ಲಿ ಸಮಾನತೆ, ಕೆಲಸದಲ್ಲಿ ಸಮಾನತೆ, ಆದರೆ ಯೂನಿಫಾರ್ಮಲ್ಲೂ ಸಮಾನತೆ, ವೇತನದಲ್ಲಿ ಮಾತ್ರ ಸಮಾನತೆ ಇಲ್ಲ. ಈ ಕಮ್ಮಿ ವೇತನ ತಗೊಂಡು ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಸಂ ಸಂಬಳ ತಗೊಂಡು ನಮ್ಮ ಜೀವನ ನಾವು ಹೆಂಗೆ ರೂಪಿಸ್ಕೋಬೇಕು? ಈಗಿನ ಈ ಥರ ರೇಟುಗಳೆಲ್ಲ ಜಾಸ್ತಿ ಆಗಿಬಿಡ್ತೈತೆ ಪ್ರತಿಯೊಂದೂ. ಈ ಕಮ್ಮಿ ಸ್ಯಾಲ್ರಿ ಹದಿನೈದು ಸಾವಿರ ತಗೊಂಡು ಮನೆ ಬಾಡಿಗೆ ಕಟ್ಟೋಣ, ಮಕ್ಕಳ ಎಜುಕೇಷನ್ ಮಾಡಿಸೋಣ, ತಂದೆ ತಾಯಿ ವಯಸ್ಸಾದ ತಂದೆ ತಾಯಿ ಆರೋಗ್ಯ ನೋಡ್ಕೊಳ್ಳೋಣ, ದಿವ ದಿನನಿತ್ಯದ ಜೀವನ ಯಾಕೆ ಸಾಗಿಸ್ಬೇಕು, ಇದೆಲ್ಲ ನಮ್ಗೆ ಭಾಳ ಕಷ್ಟ ಆಗ್ತಾಯಿದೆ. ನಾವು ಆರೋಗ್ಯ ಇಲಾಖೆಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರು ಸಹ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಬೇಕು, ನಮ್ಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು, ನಮಗೂ ಸಹ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೊಟ್ಟಂತೆ ಕೊಡಬೇಕು ಸ್ಯಾಲ್ರಿ ಅಂತ ನ್ಯಾಯ ಕೇಳ್ತಿದ್ದೀವಿ. ಮತ್ತು ಕ ಗುತ್ತಿಗೆ ಪದ್ ಪದ್ಧತಿಯಲ್ಲಿ ಯಾವುದೇ ಸ್ಕೀಮಲ್ಲಿ ವರ್ಕ್ ಮಾಡಲಿ ವೈದ್ಯಾಧಿಕಾರಿಗಳಿಗೆ ಮೂರು ವರ್ಷ ಸೇವೆ ಆದಮೇಲೆ ಅವರನ್ನು ಸಿ ಆ್ಯಂಡ್ ಆರ್ ರೂಲ್ಸ್ ಅಂತ ಒಂದು ರೂಲ್ಸ್ ಮಾಡಿ ಅವರನ್ನು ಸರ್ಕಾರಿ ಸೇವೆಯಲ್ಲಿ ವಿಲೀನ ಮಾಡ್ತಾರೆ. ನಾವು ಅದೇ ಕೇಳ್ತಾ ಇದ್ವಿ. ನಮ್ಮದು ಸಹ ಒಂದು ಮೂರು ವರ್ಷ ಸೇವೆ ಕಾಯಂ ಪೂರ್ತಿ ಆದಮೇಲೆ, ಗುತ್ತಿಗೆ ಸೇವೆ ಪೂರ್ತಿ ಆದಮೇಲೆ ನಮಗೂ ಒಂದು ಸಿ ಆ್ಯಂಡ್ ಆರ್ ರೂಲ್ಸ್ ಮಾಡಿ ಅದು as it is continue process ಥರ ಇರಬೇಕು. ಡಾಕ್ಟರ್ಸ್ಗೆ ಹೆಂಗಿರುತ್ತೋ ಮೂರು ವರ್ಷ ಕಂಪ್ಲೀಟ್ ಆಗ್ತಲೇ ಸರ್ಕಾರದಲ್ಲಿ ವಿಲೀನ ಆಗ್ತಾರೆ. ಅದೇ ಥರ ನಮಗೆ ಮೂರು ವರ್ಷ ಸೇವೆ ಆದಮೇಲೆ ನಮ್ಮದು ಸಹ ಸರ್ಕಾರಿ ಸೇವೆಯಲ್ಲಿ ವಿ ರಾಜ್ಯ ಸರ್ಕಾರಿ ಸೇವೆಯಲ್ಲಿ ವಿಲೀನ ಮಾಡಬೇಕು. ಆ ಥರ ನಮಗೂ ಒಂದು ರೂಲ್ಸ್ ಮಾಡಿ, ಆ ರೂಲ್ಸ್ ಮಾಡೋದಕ್ಕೆ ಸರ್ಕಾರಕ್ಕೆ ಒಂದು ಸಮಯ ಸಮಯಾವಕಾಶ ಬೇಕಾಗುತ್ತೆ. ನಮ್ಮ ಕಾಯಮತಿ ಅಂತೂ ಬೇಕೇ ಬೇಕು. ಆ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡೋದಕ್ಕೆ ಸಮಯಾವಕಾಶ ಬೇಕಾಗುತ್ತೆ. ಅಲ್ಲಿವರೆಗೂ ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ, ಕನಿಷ್ಠ ಪಕ್ಷ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೊಟ್ಟಂತೆ ಮೂಲ ವೇತನ ಕೊಡಿ.
ಮತ್ತು ನಮ್ಮಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ದುಡಿತಾ ಇರೋ ನೌಕರರಿದ್ದಾರೆ, ಅವರೆಲ್ಲ ಆಲ್ರೆಡಿ ವಯೋಮಿತಿ ಕಳ್ಕೊಂಡಿದ್ದಾರೆ. ಹಾಗಾಗಿ ವಿಶೇಷ ನಮ್ಮಲ್ಲಿ ಎಂಟು ಒಂಬತ್ತು ವರ್ಷಗಳಿಂದ ನೇಮಕಾತಿ ಬಿಟ್ಟಿಲ್ಲ. ಎಲ್ಲ ವೃಂದದ ನೌಕರರನ್ನು ನೇಮಕಾತಿ ಮೂಲಕ ತಗೊಂಡಿದ್ದಾರೆ. ಆದರೆ ನಮ್ಮ ನರ್ಸಿಂಗ್ ಕೇಡರ್ ಮಾತ್ರ ಎಂಟೊಂಬತ್ತು ವರ್ಷಗಳಿಂದ ನೇಮಕಾತಿ ಬಿಟ್ಟಿಲ್ಲ. ಈಗ ತಕ್ಷಣ ನಮ್ಮ ನೇಮಕಾತಿ ಬಿಡಬೇಕು. ಜ್ಯೇಷ್ಠತಾ ವಯಸ್ಸು ಕೃಪಾಂಕ ವಯೋಮಿತಿ ಸಡಿಲಿಕೆ ಕೊಟ್ಟು ನಮಗೆ ಎಷ್ಟು ಹುದ್ದೆಗಳನ್ನು ಕರಿತೀರೋ ಅಷ್ಟು ಹುದ್ದೆಗಳು ನಮ್ಮ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಕೊಡಬೇಕು. ಈ ಥರ ನಮಗೆ ಒಂದು ಎರಡು ಮೂರು ಹಂತದಲ್ಲಿ ಕೊಟ್ಟುಬಿಟ್ರೆ ಮುಗಿದೋಯ್ತು ಮೇಡಮ್, ನಾವೇನು ಇರೋದಿಲ್ಲ, ನಾವು ಕಾಯಂ ನೌಕರರಾಗ್ತೀವಿ ಅಂತ ನಮ್ಮ ಬೇಡಿಕೆ ಈಡೇರಿಕೆಗಾಗಿ, ನಮ್ಮ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ, ಈ ಬೇಡಿಕೆಗಳ ಬಗ್ಗೆ ಸರ್ಕಾರಕ್ಕೆ ಎಷ್ಟೋ ಸಲ ಮನವಿಗಳನ್ನು, ಅಹವಾಲುಗಳನ್ನು ಕೊಟ್ಟಿದ್ದೇವೆ. ಇಲ್ಲಿವರೆಗೂ ನಾವು ಮಾಡ್ತೀವಿ ಮಾಡ್ತೀವಿ ಅಂದವ್ರೆ, ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ಲ ಸರ್ಕಾರ. ಆದರೆ ಲೇಟ್ ಮಾಡ್ತಾ ಇದೆ, ಲೇಟ್ ಮಾಡ್ತಾ ಇದೆ. ನಮ್ಮ ನೌಕರರು ವಯೋಮಿತಿ ಕಳ್ಕೊತಾ ಇದ್ದಾರೆ, ಆಲ್ರೆಡಿ ಕೆಲವರು ಕಳ್ಕೊಂಡ ಇದ್ದಾರೆ. ಹಂಗಾಗಿ ಎಲ್ಲರಿಗೋಸ್ಕರ ನಾವು ನ್ಯಾಯಯುತವಾದ ಬೇಡಿಕೆಗಳನ್ನು ಇಟ್ಟು ಈ ಬೇಡಿಕೆಗಳು ನಮ್ಗೆ ಕೊಡಲೇಬೇಕು, ನಮ್ಗೆ ಆಗಲೇಬೇಕು, ಇಲ್ಲಾಂದರೆ ನಾವು ಇಲ್ಲಿಂದ ಮುಷ್ಕರ ಇದ್ದೋಗಲ್ಲ ಅಂತ ಹೇಳಿ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ ಮೇಡಮ್. ಆ ಅನಿರ್ದಿಷ್ಟ ಅವಧಿ ವರದಿ ಅಹೋರಾತ್ರಿ ಧರಣಿ ನಮ್ಮದು.
ಈ ಹಿಂದೆ ಇದ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರಾ ರಾಜಕೀಯ ರಾಜಕಾರಣಿಗಳು?
ಯಾರು ಮಾತಾಡಿಲ್ಲ ಮೇಡಮ್. ನಾವೇ ಆ ಮನವಿಗಳನ್ನು ಕೊಟ್ಟು ಅಹವಾಲುಗಳನ್ನು ಕೊಟ್ಟು ಸೋತು ಸೋತು ಸಾಕಾಗಿ ಲಾಸ್ಟಿಗೆ ಮುಷ್ಕರಕ್ಕೆ ಕೂತಿದ್ದೀವಿ. ಈ ಮುಷ್ಕರದಲ್ಲಿ ನಾವು ಇದನ್ನು ಪಡ್ಕೊಂಡು ನಮ್ಮ ಬೇಡಿಕೆಗಳನ್ನು ಪಡ್ಕೊಂಡು ಹೋಗೋವರೆಗೂ ಹೋಗೋದಿಲ್ಲ.
ಅಂದ್ರೆ ಈಗ ಆಶಾ ಕಾರ್ಯಕರ್ತೆಯರು protest ಮಾಡಿದ್ರು ಬಜೆಟ್ ನಲ್ಲಿ, ಅವರಿಗೂ ಕೂಡ ಗೌರವಧನ ಹೆಚ್ಚು ಮಾಡ್ತೀವಿ ಅಂದ್ರು. ಅಂಗನವಾಡಿ ಕಾರ್ಯಕರ್ತೆಯರು ಮಾಡಿದ್ರು, ಅವರಿಗೂ ಕೂಡ ಹೆಚ್ಚು ಮಾಡ್ತೀವಿ ಅಂದ್ರೆ ನಿಮ್ಗೆ ನಿರೀಕ್ಷೆ ಅಂತ.
ಅಂದರೆ ಆಶಾ ವರ್ಕರ್ಗೂ ಅಂಗನವಾಡಿ ಅವ್ರಿಗೂ ಸರ್ಕಾರ ಹೇಳಿದಂತೆ ನುಡಿದಂತೆ ನಡೆದ ಸರ್ಕಾರ ಎಲ್ಲ ಮಾಡ್ತಾ ಇದೆ ಮೇಡಮ್. ಇದ್ರ ಇದ್ರ ಪ್ರಕಾರ ಸರ್ಕಾರದ ಮೇಲೆ ನಮಗೆ ತುಂಬ ಗೌರವ ಇದೆ. ನಮಗೂ ಸಹ ಸರ್ಕಾರ ಇವತ್ತಿಗೂ ನಮಗೆ ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ಲ. ನಮಗೂ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಕಾಲಾವಕಾಶ ಅಂತ ಕೇಳ್ತಿದ್ದಾರೆ. ಆಯಿತು ಮೇ ಪ್ರಣಾಳಿಕೆಯಲ್ಲಿ ಸಹ ಸೇರಿಸ್ಕೊಂಡಿದ್ದಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡಿದ ನೌಕರರನ್ನು ಹಿಮಾಚಲ ಮತ್ತು ಹಿಮಾಚಲ ಇದರಲ್ಲಿ ಮಾಡ್ಕೊಂಡಂಗೆ ಪರ್ಮನೆಂಟ್ ಮಾಡ್ಕೊತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಲೇಟ್ ಆಯಿತು ಮೇಡಮ್, ಆಗ್ತಾ ಇಲ್ಲ, ನಮ್ಮ ಕೈಲಿ ತಟ್ಕೊಳಕ್ಕೆ ಆಗ್ತಾ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಓದಿಸ್ಬೇಕು ಅಂತ ಓದಿಸ್ತಾರೆ, ಆದರೆ ನೀ ಏನಕ್ಕೆ ಓದೆ ಇಂಥ ಓದು, ನೀನು ಹೊಟ್ಟೆಗೆ ಸಾಕ ಸಾಕಾಗಲ್ಲ, ಬಟ್ಟೆಗೆ ಸಾಕಾಗಲ್ಲ ಅಂತ ಮಾಡ್ಕೊಂಡಿರೋ ಗಂಡಗಳು ಬೈಯೋದು, ಅಂತ ಬಿಟ್ಟು ಬಿಡು ಕೆಲಸನ, ಇಲ್ಲ ಮನೆಗಿರು ಅಂತ. ಆ ತಂದೆ ತಾಯಿ ಕಷ್ಟಪಟ್ಟು ಹೆಣ್ಮಕ್ಳು ಓದಿಸ್ಬೇಕು ಅಂತ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ ಅಂತ ಓದಿಸ್ತಾರೆ. ಆದರೆ ಈ ಥರ ಹಿಂಸೆ ಕೊಟ್ಟು ಈ ಥರ ಗಂಡನ ಹತ್ರ ನೆಮ್ಮದಿರಲ್ಲ, ಫ್ಯಾಮಿಲಿಯಲ್ಲಿ ನೆಮ್ಮದಿರಲ್ಲ, ಮಕ್ಕಳ ಹತ್ರ ನೆಮ್ಮದಿರಲ್ಲ, ಉದ್ಯೋಗದಲ್ಲಿ ನೆಮ್ಮದಿರಲ್ಲ. ಈ ಟಾರ್ಚರ್ ಬದುಕೋಕಿನ್ನ ಓದದೇ ಇದ್ರೇ ಬಿಡು ಚೆನ್ನಾಗಿರ್ತಿದ್ಲು, ಗಂಡನ ಜೊತೆ ಏನೋ ಮನೆ ಕೆಲಸ ನೋಡ್ಕೊಂಡು ನೆಮ್ಮದಿಯಾಗಿರ್ತಿದ್ಲು, ಓದಿಸಿ ತಪ್ಪು ಮಾಡಿದ್ವಿ ಅನ್ನೋ ಥರ ನಮ್ಮ ಪೇರೆಂಟ್ಸ್ ಫೀಲ್ ಆಗ್ತಾ ಇದ್ದಾರೆ. ಎಷ್ಟೋ ನೌಕರರು ಕಣ್ಣೀರು ಇಡ್ತಾ ಇದ್ದಾರೆ, ಈ ತ ಓದಿದೀವಿ ಕಷ್ಟಪಟ್ಟು ಡ್ಯೂಟಿ ಬಿಡೋಕ್ಕಾಗ್ತಿಲ್ಲ, ನಮ್ಮ ಇದು ಬಿಟ್ಟರೆ ನಮಗೆ ಬೇರೆ ಕೆಲಸ ಗೊತ್ತಿಲ್ಲ, ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ದಾರೆ ಬಿಟ್ಟರೆ ಅವ್ರು ಬಾಧೆ ಬೀಳ್ತಾರೆ ಅಂತ. ಇವಾಗ ತಂದೆ ತಾಯಿನೇ ಬಿಡ್ರಿ ಅನ್ನೋ ಹೇಳೋ ಪರಿಸ್ಥಿತಿ ಆಗುತ್ತೆ. ಆತ ಜೀವನನೇ ಹಾಳಾಗ್ತಾ ಇದೆ. ಗಂಡ ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇದೆ. ಎಷ್ಟೋ ಜನರದ್ದು ಹಂಗಾಗಿದೆ ಡೈವರ್ಸ್ ಕೊಟ್ಟು. ಹಂಗಾಗಿ ಈ ಅನ್ಯಾಯನ ನಾವು ತಡೆಯೋಕ್ಕಾಗ್ತಾ ಇಲ್ಲ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುತ್ತೆ ಅಂತ ನಮಗೆ ನಂಬಿಕೆ ಇದೆ. ಯಾಕಂದರೆ ಗ್ಯಾರಂಟಿಗಳ ಸರ್ಕಾರ, ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಎಲ್ಲರಿಗೂ ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ.
ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿದೆ. ನಾವು ಇದೇ Karnataka ರಾಜ್ಯದಲ್ಲಿ ಅದೇ ಜನಸಾಮಾನ್ಯರಿಗೆ ಸೇವೆ ಮಾಡುವಂಥ ಹೆಣ್ಣು ಮಕ್ಕಳು ನಾವು. ಈ ನರ್ಸಿಂಗ್ ಕೇಡರಲ್ಲಿ ಮೊ ಒಂಬತ್ತು ಸಾವಿರ ಜನದಲ್ಲಿ ಒಂದು ಸಾವಿರ ಜನ ಗಂಡು ಮಕ್ಕಳು ಇರ್ಬೋದು, ತಪ್ಪಿದ್ರೆ ಎಲ್ಲರೂ ಮಹಿಳೆಯರೇ, ಹೆಣ್ಣು ಮಕ್ಕಳೇ ಜಾಸ್ತಿ ಇರೋದು. ಹಂಗಾಗಿ ನಮ್ಮ ನಮಗೂ ಸಹ ನುಡಿದಂತೆ ಸರ್ಕಾರ ನಡೆ ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಘನ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತೆ ಅಂತ ನಮಗೆ ಭರವಸೆ ಇದೆ. ಹಂಗಾಗಿ ನಮಗೆ ಲಿಖಿತ ರೂಪದಲ್ಲಿ ಇಲ್ಲಿ ಬಂದು ಭರವಸೆ ಕೊಡೋವರೆಗೂ ನಾವಿಲ್ಲಿಂದ ಹೋಗೋದಿಲ್ಲ.